ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವದೆಲ್ಲೆಡೆ ಸಾಕಷ್ಟು ಜನಾಂಗಗಳಿದ್ದಾವೆ, ಆದರೆ ಎಲ್ಲ ಜನಾಂಗಗಳಲ್ಲಿ ಈಗ ಉಳಿದಿರುವುದು ಕೇವಲ ಹದಿನೈದು. ವಿಶ್ವದ ಅಗ್ರ ಹದಿನೈದು ದೊಡ್ಡ ಧಾರ್ಮಿಕ ಗುಂಪುಗಳಿದ್ದಾವೆ. ಅಂದರೆ ಧಾರ್ಮಿಕ ಅಂದರೆ ನಮ್ಮ ಆಚಾರ ಪದ್ಧತಿಗಳು ಅಥವಾ ನಮ್ಮ ನಡವಳಿಕೆ ಅಂತ ಹೇಳ್ಬೋದು. ಇವುಗಳನ್ನು ವಿಶೇಷವಾಗಿ ಹೊಂದಿದ್ದಂಥ ಹದ್ದು ಹದ್ ಹದಿನೈದು ಗುಂಪುಗಳು ಮಾತ್ರ ಉಳ್ಕೊಂಡವೆ. ಅದರಲ್ಲಿ ಒಂದಷ್ಟು ಹೆಸರುಗಳು ನಮಗೆ ಸಿಗದೇ ಇರ್ಬೋದು, ಆದರೆ ನಮಗೆ ಸಿಕ್ಕಂಥ ಕೇವಲ ಹದಿನೈದು ಹೆಸರುಗಳನ್ನು ಮಾತ್ರ ನಾನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಯಾವ್ಯಾವ ಧರ್ಮದವರು ಎಷ್ಟೆಷ್ಟು ಜನಸಂಖ್ಯೆ ಇದ್ದಾರೆ ಜಗತ್ತಿನಾದ್ಯಂತ ಅಂತ ಒಂದಷ್ಟು ವಿವರಗಳನ್ನು ನೀಡುವಂಥ ಪ್ರಯತ್ನ ಮಾಡ್ತೀನಿ. ನಾನು ಮೊದಲನೇದಾಗಿ ಅತ್ಯಂತ ಕಡಿಮೆ ಇರುವಂಥ ಜನಾಂಗದ ಬಗ್ಗೆ ಕೂಡಿದ್ದು ಕೊನೆಗೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ಜನಾಂಗದವರಿಗೆ ಹೇಳ್ತೀನಿ. ಜಗತ್ತಿನಾದ್ಯಂತ ಮಿಖಾ ಧರ್ಮದವರು ಅನುಯಾಯಿಗಳು ಕೇವಲ ಹತ್ತು ಲಕ್ಷ ಜ ಜನಸಂಖ್ಯೆ ಹೊಂದಿರುವಂಥ ಧರ್ಮ ಇದು ಹೊಸ ಧಾರ್ಮಿಕ ಪಂಥವಾಗಿ ಕಾಣಿಸಿಕೊಳ್ಳುತ್ತೆ. ಇನ್ನು ಎರಡನೇದ್ದು ಟ್ರೆನಿಕ್ಯೋ. ಇದು ಜಗತ್ತಿನಾದ್ಯಂತ ಅನುಯಾಯಿಗಳ ಸಂಖ್ಯೆ ಕೇವಲ ಇಪ್ಪತ್ತು ಲಕ್ಷ ಇದೆ. ಇದು ಜಪಾನಿನ ಧಾರ್ಮಿಕ ಪಂಥವಾಗಿದೆ. ಚಿಯೋಂಡಿಸಮ್ ಅನುಯಾಯಿಗಳು ಕೇವಲ ಮೂವತ್ತು ಲಕ್ಷ ಜಗತ್ತಿನಾದ್ಯಂತ ಇದ್ದರೆ ಇದು ಕೊರಿಯಾದ ಧಾರ್ಮಿಕ ಪಂಥವಾಗಿದೆ. ಮತ್ತು ನಾಲ್ಕನೇದಾಗಿ ಕೌಢೈ ಧರ್ಮ. ಇದು ಜಗತ್ತಿನಾದ್ಯಂತ ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿರುವಂಥ ದ ಪಂಥ. ಇದು ವಿಯೆಟ್ನಾಮೀಸ್ ಧಾರ್ಮಿಕ ಪಂಥದ ಒಂದು ಭಾಗವಾಗಿದೆ. ಇನ್ನು ಐದನೇದು ಬಂದು ಕೆನಪ್ನಿಸಮ್ ಅಂತ ಒಂದು ಧರ್ಮ ಬರುತ್ತೆ. ಇದು ಇದು ಜಗತ್ತಿನಾದ್ಯಂತ ಅರವತ್ತೊಂದು ಲಕ್ಷ ಜನಸಂಖ್ಯೆ ಇದರ ಅನುಯಾಯಿಗಳಾಗಿದ್ದಾರೆ. ಇದು ಚೀನಿ ಧಾರ್ಮಿಕ ಪಂಥದ ಭಾಗವಾಗಿದೆ. ಇನ್ನು ಆರನೇದ್ದು ಬುಹಾಯಿ ನಂಬಿಕೆ ಅಂತ ಒಂದು ಜನಾಂಗ ಇದೆ. ಇದು ಜಗತ್ತಿನಾದ್ಯಂತ ಎಪ್ಪತ್ತೊಂಬತ್ತು ಲಕ್ಷ ಜನಸಂಖ್ಯೆ ಹೊಂದಿದಂಥ ಧಾರ್ಮಿಕ ಗುಂಪು. ಇದು ಅಬ್ರಾಹಿಮಿಕ್ ಧಾರ್ಮಿಕ ಪಂಥದ ಒಂದು ಭಾಗಗಳಾಗಿದೆ. ಜೈನ್ ಧರ್ಮ ಇದು ಭಾರತದಲ್ಲಿ ಜಾಸ್ತಿ ಇರುವುದು. ಒಟ್ಟು ಒಂದು ಪಾಯಿಂಟ್ ಎಂಟು ಒಂದು ಪಾಯಿಂಟ್ ಎರಡು ಕೋಟಿ ಜನಸಂಖ್ಯೆ ಹೊಂದಿದಂಥ ಈ ಅನುಯಾಯಿಗಳು ಭಾರತೀಯ ಧಾರ್ಮಿಕ ಪಂಥದ ಭಾಗವಾಗಿದ್ದರು, ಈಗ ಬೇರೆಯಾಗಿದೆ. ಜುದಾಯಿಸಮ್ ಜಗತ್ತಿನಾದ್ಯಂತ ಅನುಯಾಯಿಗಳು ಇರುವುದು ಒಂದು ಪಾಯಿಂಟ್ ಎಂಟು ಕೋಟಿ. ಅಬ್ರಾಹಿಮಿಕ್ ಧರ್ಮ ಧಾರ್ಮಿಕ ಪಂಥದ ಉಪಭಾಗವಾಗಿತ್ತು, ಈಗ ಸ ಪ್ರತ್ಯೇಕವಾಗಿದೆ. ಒಂಬತ್ತನೇದು ಸಿಖ್ ಧರ್ಮ. ಇದು ಜಗತ್ತಿನಾದ್ಯಂತ ಮೂರು ಕೋಟಿ ಜನಸಂಖ್ಯೆ ಹೊಂದಿರುವಂಥ ಧರ್ಮ. ಇದು ಭಾರತೀಯ ಧಾರ್ಮಿಕ ಪಂಥದ ಆಧಾರ ಮೇಲೆ ಬಂದಂಥ ಧರ್ಮ.
ಹತ್ತನೇದು ಸಿಂಟೋ ಧರ್ಮ ಅನ್ಯಾಯಿಗಳು ಆರೂವರೆ ಕೋಟಿ ಜನಸಂಖ್ಯೆ ಜಗತ್ತಿನಾದ್ಯಂತ ಇದ್ದರೆ ಜಪಾನಿನ ಧಾರ್ಮಿಕ ಪಂಥದ ಉಪಭಾಗವಾಗಿದೆ. ಇನ್ನು ಹನ್ನೊಂದನೇದು ಟ್ಯಾವೋ ತತ್ವ ಅಂತ ಅನ್ಯಾಯಿಗಳು ಜಗತ್ತಿನಾದ್ಯಂತ ಹದಿನೇಳು ಕೋಟಿ ಜನಸಂಖ್ಯೆ ಹೊಂದಿದ್ದು ಚೀನಿ ಧಾರ್ಮಿಕ ಪಂಥದ ಉಪಭಾಗವಾಗಿದೆ ಇದು ಅಂತ. ಹನ್ನೆರಡನೇದು ಬೌದ್ಧ ಧರ್ಮ. ಇದರ ಅನ್ಯಾಯಿಗಳು ಅರವತ್ತು ಕೋಟಿ ಜನಸಂಖ್ಯೆ ಇಡೀ ಜಗತ್ತಿನಾದ್ಯಂತ ಇದೆ. ಇದು ಭಾರತೀಯ ಧಾರ್ಮಿಕ ಪಂಥದ ಮೂಲವಾಗಿದ್ದು. ಸನಾತನ ಧರ್ಮ ಅಂದರೆ ಹಿಂದೂ ಧರ್ಮದ ಅನುಯಾಯಿಗಳು ಜಗತ್ತಿನಾದ್ಯಂತ ಒಂದು ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಹೊಂದಿದ್ದು ಭಾರತೀಯ ಧಾರ್ಮಿಕ ಪಂಥ ಅಂದರೆ ಭಾರತದ್ದೇ ಮೂಲ ಒಂದು ಪಂಥದಲ್ಲಿ ಇರುವಂಥ ಪ್ರಮುಖವಾದಂಥ ಜಗತ್ತಿನ ಅತ್ಯಂತ ದೊಡ್ಡ ಮೂರನೆಯ ದೊಡ್ಡ ಜನಸಂಖ್ಯೆ ಹೊಂದಿರುವಂಥ ಪಂಥ ಇದು ಹಿಂದೂ ಧರ್ಮ. ಅನ್ ಇದಕ್ಕೆ ಯಾರು ಸಂಸ್ಥಾಪಕರಿಲ್ಲ, ಆದರೆ ಇದು ಸನಾತನ ಧರ್ಮ ಅಂತ ಹೇಳ್ತಾರೆ. ಇನ್ನು ಜಗತ್ತಿನಾದ್ಯಂತ ಹದಿನಾಲ್ಕನೇ ಸ್ಥಾನದಲ್ಲಿರುವುದು ಅಂದರೆ ಇಸ್ಲಾಂ. ಇದರ ಅನುಯಾಯಿಗಳು ಒಂದು ನೂರ ಎಂಬತ್ತು ಕೋಟಿ ಇದ್ದರೆ ಅಬ್ರಾಹಿಕ ಧರ್ಮ ಅಂದರೆ ಇದನ್ನು ಸಂಸ್ಥಾಪಕರಿದ್ದಾರೆ. ಇದಕ್ಕೆ ಮೊಹಮ್ಮದ್ ಪೈಗಂಬರು ಸಂಸ್ಥಾಪಕರಿದ್ದಾರೆ. ಕೊನೆಯದಾಗಿ ಕ್ರೈಸ್ತ ಧರ್ಮ. ಇದರ ಅನುಯಾಯಿಗಳು ಎರಡು ನೂರ ನಲವತ್ತು ಕೋಟಿ ಇದ್ದು ಇದಕ್ಕೆ ಯೇಸು ಕ್ರಿಸ್ತ ಇದಕ್ಕೆ ಧಾರ್ಮಿಕ ಈ ಧರ್ಮವನ್ನು ಸಂಸ್ಥಾಪಕರಂತ ನಂಬಿಕೆ ಇರೋದಂದರೆ ಇದು ಜಗತ್ತಿನಾದ್ಯಂತ ಎರಡು ನಲವತ್ತು ಕೋಟಿ ಜನಸಂಖ್ಯೆ ಹೊಂದಿದೆ. ಇದು ಜಗತ್ತಿನ ಒಟ್ಟು ಜನಸಂಖ್ಯೆಯಲ್ಲಿರುವಂಥ ಎಲ್ಲ ಧಾರ್ಮಿಕ ನಂಬಿಕೆ ಒಂದೊಂದು ನಂಬಿಕೆ ಇದ್ದಂಥ ಜನಸಂಖ್ಯೆಯ ಒಂದು ವಿವರ. Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ.